ಕ್ರೀಡೆಯಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಕ್ರೀಡೆಯಲ್ಲಿ ಭಾಗವಹಿಸುವುದು ಮುಖ್ಯ: ಪ್ರಭಾಕರ ಆಚಾರ. ಕುಕನೂರು ತಾಲ್ಲೂಕಿನ ಮಸಬಹಂಚಿನಾಳ ಗ್ರಾಮದಲ್ಲಿ ಪೂರ್ವವಲಯ ಪ್ರೌಢಶಾಲಾ ಮಟ್ಟದ ಕ್ರೀಡಾಕೂಟ ಶುಕ್ರವಾರ ಆಯೋಜಿಸಲಾಗಿತ್ತು. ಕ್ರೀಡಾ ಜ್ಯೋತಿಯನ್ನು ಉದ್ಘಾಟಿಸಿ ತಾಲ್ಲೂಕು ಪಂಚಾಯ್ತಿ ಮಾಜಿ ಅಧ್ಯಕ್ಷ ಪ್ರಭಾಕರ ಆಚಾರ ಮಾತನಾಡಿ, ಪ್ರತಿಯೊಬ್ಬರೂ ಚಟುವಟಿಕೆಯಿಂದ, ಲವಲವಿಕೆಯಿಂದ ಮತ್ತು ಕ್ರಿಯಾಶೀಲತೆಯಿಂದ ಇರಬೇಕಾದರೆ ಪ್ರತಿಯೊಬ್ಬ ಮಕ್ಕಳು ಕ್ರೀಡೆಯಲ್ಲಿ ಪಾಲ್ಗೊಳ್ಳಬೇಕು. ಕ್ರೀಡೆಯನ್ನು ಪ್ರತಿಯೊಬ್ಬರೂ ಸಮಾನವಾಗಿ ಸ್ವೀಕರಿಸಬೇಕು. ಇಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಕ್ರೀಡೆಯಲ್ಲಿ ಭಾಗವಹಿಸುವುದು ಮುಖ್ಯ. ಇಂಥ ಕ್ರೀಡಾಕೂಟ ಅಚ್ಚುಕಟ್ಟಾಗಿ ನಡೆಯಲು ಎರಡು ಮೂರು ಬಾರಿ ಪೂರ್ವಭಾವಿ ಸಭೆ ಕರೆದು ಎಲ್ಲ ಹಿರಿಯರ ಸಲಹೆ ಮೇರೆಗೆ ಕ್ರೀಡಾಕೂಟ ಅಚ್ಚುಕಟ್ಟಾಗಿ ನಡೆಯಲು ಸಾಧ್ಯವಾಗಿದೆ. ನಮ್ಮೂರಿಗೆ ಬಂದ ಎಲ್ಲ ಕ್ರೀಡಾಪಟುಗಳಿಗೆ ಇದು ಸವಿ ನೆನಪಿನಲ್ಲಿ ಉಳಿಯುವ ಹಾಗೆ ಎಲ್ಲರೂ ಸಹಕರಿಸೋಣ ಎಂದು ಮನವಿ ಮಾಡಿದರು. ವೇದಿಕೆಯಲ್ಲಿ ಪ್ರಮುಖರಾದ ಗ್ರಾಮ ಪಂಚಾಯ್ತಿ ಅಧ್ಯಕ್ಷ ಹನುಮಂತಪ್ಪ ಬನ್ನಿಕೊಪ್ಪ, ರಾಘವೇಂದ್ರ ದೇಸಾಯಿ, ಕಪ್ಪತ್ತಪ್ಪ ಅಂಗಡಿ, ದೇವಪ್ಪ ದ್ಯಾಂಪೂರ, ನಿಂಗಪ್ಪ ಗೋಡೆಕಾರ, ಮಹೇಶ್ ಗವರಾಳ, ವೀರಭದ್ರಪ್ಪ ಅಂಗಡಿ, ಪ್ರಭು ಗೌಡ ಪಾಟೀಲ್, ಗುರು ಸಂಗಯ್ಯ ಸಾಲಿಮಠ, ಮುಖ್ಯೋಪಾಧ್ಯಾಯರಾದ ಲಿಂಗರಾಜ್ ಅಬ್ಬಿಗೇರಿ, ಶಿವಕುಮಾರ್ ಮೇಟಿ, ದೈಹಿಕ ಶಿಕ್ಷಕರು ಪೀರಸಾಬ್ ದಪೇದಾರ, ಸಂಗಪ್ಪ ಕೊಪ್ಪದ ಇತರರು ಹಾಜರಿದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ಮಾಡ್ಬೇಕಂತ ನಮ್ಮ ಏನು ಮುಖ್ಯೋಪಾಧ್ಯಾಯರು ಎರಡು ಮೂರು ಸಭೆಗಳನ್ನು ಕರೆದು ಅತ್ಯಂತ ಅಚ್ಚುಕಟ್ಟಾಗಿ ಊರಿನ ಹಿರಿಯರು ಮತ್ತು ಯುವಕರ ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ನಾವು ವಿಚಾರ ಮಾಡಿ ಎರಡು ಮೂರು ಸಭೆಗಳನ್ನು ಮಾಡಿ ಅದಕ್ಕೇನು ಪೂರ್ವ ಸಿದ್ಧತೆ ಮಾಡಬೇಕು ಅನ್ನೋದನ್ನು ವಿಚಾರ ಮಾಡಿ ಭಾಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ಮಾಡಬೇಕು. ಬಂದಂಥ ಅತಿಥಿಗಳಿಗೆ ನಮ್ಮ ಗ್ರಾಮದೊಳಗೆ ಮೊದಲಿಂದ ಬಂದಂಥ ರೂಢಿ ಅತಿಥಿಗಳನ್ನು ಸತ್ಕರಿಸುವಂಥ ಗೌರವಿಸುವಂಥ ರೂಢಿ. ಹಾಗಾಗಿ ನಾವು ಅತ್ಯಂತ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಎರಡು ಮೂರು ಸಭೆಯನ್ನು ಮಾಡಿ ಈ ಒಂದು ಈ ಒಂದು ಈ ವೇದಿಕೆ ಇಷ್ಟು ಚಂದ ಕಾಣಕತ್ತೈತಿ ಅಂತ ನನ್ನ ಭಾವನೆ. ಜೊತೆಗೆ ತಾಲೂಕಾ ಎಲ್ಲ ಶಿಕ್ಷಣ ಹಿರಿಯ ಅಧಿಕಾರಿಗಳನ್ನು ಹಾಗೂ ಜೊತೆಗೆ ಎಲ್ಲ ಸ ತಾಲೂಕಿನ ಶಿಕ್ಷಕ ಸಹೋದರರನ್ನ ನಾನು ಒಬ್ಬ ಈ ಗ್ರಾಮದ ಒಬ್ಬ ನಾಗರಿಕನಾಗಿ ನಿಮ್ಮೆಲ್ಲರನ್ನ ಅತ್ಯಂತ ಅತ್ಯಂತ ಹೃದಯಪೂರ್ವಕವಾಗಿ ನಾನು ನಿಮ್ಮನ್ನು ಸ್ವಾಗತಿಸ್ತೀನಿ. ಜೊತೆಗೆ ಏನಂದ್ರೆ ಕ್ರೀಡೆ ಕ್ರೀಡೆ ಬರೀ ಒಂದು ಕ್ರೀಡೆ ಆಗಬೇಕು ಹೊರತು ಸೋಲು ಮತ್ತು ಗೆಲುವು ಸಮಾನ ರೀತಿಯೊಳಗೆ ಸ್ವೀಕರಣೆ ಮಾಡಿ ಇವತ್ತೇನು ಮಸಬಂಚನಕ್ಕೆ ಹೋಗಿದ್ವಪ್ಪ, ಅಚ್ಚುಕಟ್ಟಾಗಿ ನಮಗೆಲ್ಲ ಊಟದಿಂದ ಅವರು ಕೊಡ್ತಕ್ಕಂಥ ಗೌರವ ನಮಗೆ ಸವಿನೆನಪಾಗಿ ಉಳ್ದತಿ ಅನ್ನೋ ಮಾತನ್ನ ನಮ್ಮ ಗ್ರಾಮ ನಿಮ್ಮ ಜೊತೆಗೆ, ನೀವು ಹೋಗೋ ಮುಂದೆ ನಿಮ್ಮ ಜೊತೆಗೆ ನಮ್ಮ ಗ್ರಾಮದ ಸವಿನೆನಪು ಬರ್ತತಿ ಅನ್ನೋ ಮಾತನ್ನ ಈ ಗ್ರಾಮದ ಒಬ್ಬ ನಾಗರಿಕನಾಗಿ ನಾನು ಹೇಳ್ತೀನಿ. ಜೊತೆಗೆ ಈಗೆಲ್ಲ ಭಾಳ ಹಿರಿಯರು ನಮ್ಮ ರಾಘವೇಂದ್ರ ದೋಸ್ ದೇಸಾಯಿ ಸರು, ಆಮೇಲೆ ಅವಳಿ ಶಾಲೆಯ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು ಅತ್ಯಂತ ಅಚ್ಚುಕಟ್ಟಾಗಿ ಭಾಳ, ಆಮೇಲೆ ನಮ್ಮ ಮೇಟಿ ಸರು, ಪಿ ಟೀಚರು ಭಾಳ ಆ, ಆ, ದೂರ ದೃಷ್ಟಿ ಇಟ್ಕೊಂಡು ಈ ಕೆಲಸ ಮಾಡಿವಿ. ಇದು ಇನ್ನೂ ತಾಲೂಕಾ ಮಟ್ಟದ ಕ್ರೀಡೆಗಳು ಏನಾರಾದ್ರೂ ಹೇಳ್ರಿ, ನಾವು ಇನ್ನು ಇದಕ್ಕಿಂತ ಹೆಚ್ಚಿನ ರೀತಿ ಒಳಗೆ ಮಾಡಿ ತೋರಿಸ್ತೀವಿ ಅನ್ನೋ ಮಾತನ್ನ ಈ ವೇದಿಕೆಗೆ ಹೇಳ್ತಾ, ಯಾಕಂದ್ರೆ ಮೊನ್ನೆ ಮೊನ್ನೆ ಒಂದು ಮಾತು ಬಂತು ನಿಂಗಪ್ಪರಿಗೆ, ಇಲ್ಲ ಆ, ನದಾ ಮಾಸ್ಟ್ರು ರಿಟೈರ್ಡ್ ಆಗ್ತಾರ, ತಾಲೂಕು ಮಟ್ಟದ ಪ್ರಾಥಮಿಕ ಶಾಲೆಯ ಒಂದು ತಾಲೂಕು ಮಟ್ಟದ ಕ್ರೀಡಾಕೂಟ ಮಾಡೋಣ ಅಂದ್ರು. ಮಾಡಕ್ ತಯಾರಿದೀವಿ. ಈ ವರ್ಷ ಈ ಒಂದು ಕಾರ್ಯಕ್ರಮ ಆಗೈತಿ, ಮುಂದ್ ವರ್ಷ ಅವಕಾಶ ಕೊಡ್ರಿ ಬೇಕಾರ, ಇದಕ್ಕಿಂತ ಹೆಚ್ಚು ಚೆನ್ನಾಗಿ ಮಾಡಿ ತೋರಿಸ್ತೀವಿ ಅನ್ನೋ ಮಾತನ್ನ ವೇದಿಕೆ ಹೇಳಿ, ಆಮೇಲೆ ನನಗೆ ಜ- ಈ ಊರಿನ ಗ್ರಾಮದ ಒಬ್ಬ.